ಹಾಯ್ ಹಲೋ ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹಾಗೆ ಗುಡ್ ಈವ್ನಿಂಗ್. ಇವತ್ತು ಒಂದು ಚಂದದ ಬಂಗುಡೆ ಸಾರು ಹೇಗೆ ಮಾಡೋದು ಅಂತ ನೋಡುವ. ಇವತ್ತು ನಾನು ಅಂಗಡಿಯಿಂದ ಮೂರು ಬಂಗುಡೆ ತಗೊಂಡು ಬಂದೆ. ತುಂಬ ಚೆನ್ನಾಗೂ ಇತ್ತು ಬಂಗುಡೆ. ಬಂಗುಡೆಯಲ್ಲಿ ಎರಡು ಥರ ಬರುತ್ತೆ, ಒಂದು ಫ್ರೋಝನ್ ಅಂದರೆ ಹಳೇದು. ಅಲ್ಲಿ ಸ್ವಲ್ಪ ಜನ ಇತ್ತು, ಹಾಗಾಗಿ ನಾನು ಹೇಳಿದೆ ನೀವು ಕಟ್ ಮಾಡಬೇಡಿ, ನನಗೆ ಕೊಡಿ, ನಾನು ಮನೆಯಲ್ಲಿ ಕಟ್ ಮಾಡ್ತೀನಿ. ನಾವೆಲ್ಲ ಮೀನು ಕಟ್ ಮಾಡೋದ್ರಲ್ಲಿ ನಿಸ್ಸೀಮರು, ಚಿಕ್ಕ ವಯಸ್ಸಿಂದ ಕಲ್ತಿದ್ದೀವಿ. ಹಾಗೆ ನಾನು ಮನೆಯಲ್ಲೇ ಮೀನು ಕಟ್ ಮಾಡಲಿಕ್ಕೆ ಕೂತೆ. ಮನೇಲಿ ಕಟ್ ಮಾಡಿದರೆ ನೀವೇನು ಮಾಡಬೇಕು, ಏನಾದ್ರು ಸ್ಮೆಲ್ ಬರುವಾಗಿದ್ರೆ ಅಕ್ಕಿ ತೊಳೆದ ನೀರಿಗೆ ಸ್ವಲ್ಪ ಫಿನಾಯಿಲ್ ಮತ್ತು ನಿಂಬೆಹಣ್ಣು ಹಾಕಿ ಮನೆ ಒರೆಸಿ, ಆಗ ಮೀನಿನ ಸ್ಮೆಲ್ ಬರೋಲ್ಲ. ಇವಾಗ ಮೀನು ಎಲ್ಲ ಕಟ್ ಮಾಡಿ ಶುಚಿಯಾಗಿ ಇಟ್ಕೊಂಡಿದ್ದೇನೆ. ಇವಾಗ ಒಂದು ಎಂಟೊಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮೊದಲು ಹಾಕಬೇಕು ಎಣ್ಣೆಗೆ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಆಮೇಲೆ ಒಂದು ಹತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿದೆ, ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಬೀಜ ಹಾಕಿ, ಆಮೇಲೆ ಸ್ವಲ್ಪ ಕಾಳು ಮೆಣಸು ಮತ್ತು ಮೆಂತ್ಯ ಒಂದು ಕಾಲು ಕಾಲು ಸ್ಪೂನು ಬೇಡ, ಅದಕ್ಕಿಂತ ಕಮ್ಮಿ ಹಾಕಿ, ಮತ್ತು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ಈಗ ದೊಡ್ಡ ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗ ಹಾಕಿದ್ದೇನೆ ನಾನು, ತುರಿದು ಹಾಕಿದ್ದೇನೆ ಇದರ ಜೊತೆ. ಈಗ ಮಸಾಲೆ, ಹುರಿದ ಮಸಾಲೆ ಎಲ್ಲ ಹಾಕಿದೆ. ಹಾಗೆ ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಇರಲಿ, ಅಂದರೆ ಒಂದು ಮುಕ್ಕಾಲು ಸ್ಪೂನು. ಈಗ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ, ಇಲ್ಲಿ ಟೊಮೆಟೊ, ಮಾವಿನಕಾಯಿ, ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಇಷ್ಟು ನಾನು ಕಟ್ ಮಾಡಿದ್ದೇನೆ. ಮಾವಿನಕಾಯಿನ ಹೊರತುಪಡಿಸಿ ಬಾಕಿ ಬಾಕಿ ಎಲ್ಲ ಹಾಕಿ, ಮಾವಿನಕಾಯಿ ಒಂದು ಆಮೇಲೆ ಹಾಕಿ ಆಯಿತು, ಅದಿಲ್ಲಾಂದರೆ ಬೆಂದು ಪಾಯಸ ಥರ ಆಗುತ್ತೆ. ಈಗ ಇದಕ್ಕೆ ಮಸಾಲೆ ಹಾಕಿ, ನಾವು ರುಬ್ಬಿಟ್ಟ ಮಸಾಲೆ ಮತ್ತು ಅದಕ್ಕೆ ಎಷ್ಟು ನೀರು ಬೇಕಂತ ಗೊತ್ತಾಗುತ್ತೆ ನಮಗೆ. ತುಂಬ ನೀರು ಥರ ಆಗಬಾರ್ದು, ತುಂಬ ಗಟ್ಟಿ ಥರ ಆಗಬಾರ್ದು, ಹದವಾಗಿರಬೇಕು. ಇದನ್ನು ಚೆನ್ನಾಗಿ ಕುದಿಸಬೇಕು, ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಕುದ್ದಿದ್ದು ಹೇಗೆ ಗೊತ್ತಾಗುತ್ತೆ, ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗುತ್ತೆ, ಆಮೇಲೆ ಟೊಮೆಟೊ ಚೆನ್ನಾಗಿ ಬೆಂದಿರಬೇಕು. ಈಗ ಕುದಿಯುವಾಗ ಮಾವಿನಕಾಯಿ ಹಾಕಿ, ನೆಕ್ಸ್ಟ್ ಉಪ್ಪು ಹಾಕಿ. ನಾನು ಇವತ್ತು ಮೊದಲು ಉಪ್ಪು ಹಾಕಿಲ್ಲ, ಯಾಕಂದರೆ ಪಾತ್ರೆ ತುಂಬ ಸಾರಿದೆ, ಉಪ್ಪು ಹಾಕಿದಾಗ ಅದು ಕುದಿದು ಕೆಳಗಡೆ ಬೀಳುತ್ತೆ, ಹಾಗಾಗಿ ನಾನು ಈಗ ಉಪ್ಪು ಹಾಕಿದೆ. ಯಾವಾಗ ಹಾಕಿದರೂ ನಡೆಯುತ್ತೆ. ಈಗ ಚೆನ್ನಾಗಿ ಇದು ಕುದಿಬೇಕು. ಕುದ್ದಾಗ ಮೀನು ಹಾಕಿ, ಮೀನು ಹಾಕಿ ಒಂದು ಮೂರರಿಂದ ನಾಲ್ಕೈದು ನಿಮಿಷ ಬೇಯಿಸಿ ಸಾಕು. ಇವತ್ತು ದೊಡ್ಡ ತುಂಡು, ಹಾಗಾಗಿ ಒಂದು ನಾಲ್ಕೈದು ನಿಮಿಷ ಬೇಯಿಸಲೇಬೇಕು. ದೊಡ್ಡ ಪೀಸ್ ಮಾಡಿದ್ದೀನಿ ನಾನು. ಮೀನು ನೋಡಿ, ಮೀನಿನ ಮೊಟ್ಟೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಮೀನಿನ ಮೊಟ್ಟೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮೀನು ತಂದು ಮನೆಯಲ್ಲಿ ಮಾಡಿ ನೋಡಿ ಈ ಥರ ಸಾರೆಲ್ಲ. ಮೀನು ತಗೊಳ್ಳುವಾಗ ಕೇಳಿ, ಫ್ರೋಝನ್ ಮೀನಾ ಅಲ್ಲ ಹೊಸ ಮೀನು ಅಂತ ಕೇಳಿ ತಗೊಳ್ಳಿ. ಹಾಗೆ ನಾನು ನೋಡಿ ಮಧ್ಯಾಹ್ನ ಊಟಕ್ಕೆ ರೆಡಿ ಆದೆ. ಹಪ್ಪಳ, ಅನ್ನ, ಮೀನು ಸಾರು, ಹಪ್ಪಳ, ಉಪ್ಪಿನಕಾಯಿ, ಬಿಸಿ ಬಿಸಿ ವೈಟ್ ರೈಸ್. ನಮಗೆ ಈಗ ವೈಟ್ ರೈಸ್ ತಿಂದು ತಿಂದು ಅಭ್ಯಾಸ ಆಯಿತು. ಮೊದಲು ಕುಚ್ಚಲಕ್ಕಿ ತಿಂತಾಯಿದ್ದೆ. ಒಳ್ಳೆ ಗಟ್ಟಿ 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 ಅಂದರೆ ತುಂಬ ಗಟ್ಟಿ ಮಾಡಿಲ್ಲ, ಹದವಾದ ಗಟ್ಟಿ ಮೀನು ಸಾರು, ಬಿಸಿ ಬಿಸಿ ಅನ್ನ, ಹಪ್ಪಳ, ಉಪ್ಪಿನಕಾಯಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಕೊಡಿ. ಒಳ್ಳೆ ಒಳ್ಳೆ ಅಡಿಗೆ ಜೊತೆ ನಾನು ಬರ್ತೀನಿ. Tata, bye, see you.